ಕಾರಣವಾಗಿ ನಿಲ್ತಾ ಇದೆ. ಒಂದಲ್ಲ ಎರಡಲ್ಲ ಹತ್ತಾರು ತಪ್ಪಿನಿಂದ ಇಂಥದ್ದೊಂದು ಘೋರ ದುರಂತ ಸಂಭವಿಸಿದೆ. ಬರೋಬ್ಬರಿ 39 ಜನರ ಸಾವಿಗೆ ಕಾರಣವಾಗಿದ್ದು ಸ್ಟಾಲಿನ್ ಸರ್ಕಾರದ ಎಡವಟ್ಟ. ಈ ಆಯಾಮದ ಚರ್ಚೆ ಕೂಡ ಇದೀಗ ಜೋರಾಗಿದೆ. ಕಾರಣವಾಗಿ ನಿಲ್ತಾ ಇದೆ. ಒಂದಲ್ಲ ಎರಡಲ್ಲ ಹತ್ತಾರು ತಪ್ಪಿನಿಂದ ಇಂಥದ್ದೊಂದು ಘೋರ ದುರಂತ ಸಂಭವಿಸಿದೆ. ಬರೋಬ್ಬರಿ 39 ಜನರ ಸಾವಿಗೆ ಕಾರಣವಾಗಿದ್ದು ಸ್ಟಾಲಿನ್ ಸರ್ಕಾರದ ಎಡವಟ್ಟ. ಈ ಆಯಾಮದ ಚರ್ಚೆ ಕೂಡ ಇದೀಗ ಜೋರಾಗಿದೆ. ಕಾರಣವಾಗಿ ನಿಲ್ತಾ ಇದೆ. ಒಂದಲ್ಲ ಎರಡಲ್ಲ ಹತ್ತಾರು ತಪ್ಪಿನಿಂದ ಇಂಥದ್ದೊಂದು ಘೋರ ದುರಂತ ಸಂಭವಿಸಿದೆ. ಬರೋಬ್ಬರಿ 39 ಜನರ ಸಾವಿಗೆ ಕಾರಣವಾಗಿದ್ದು ಸ್ಟಾಲಿನ್ ಸರ್ಕಾರದ ಎಡವಟ್ಟ. ಈ ಆಯಾಮದ ಚರ್ಚೆ ಕೂಡ ಇದೀಗ ಜೋರಾಗಿದೆ. ಕಾರಣವಾಗಿ ನಿಲ್ತಾ ಇದೆ. ಒಂದಲ್ಲ ಎರಡಲ್ಲ ಹತ್ತಾರು ತಪ್ಪಿನಿಂದ ಇಂಥದ್ದೊಂದು ಘೋರ ದುರಂತ ಸಂಭವಿಸಿದೆ. ಬರೋಬ್ಬರಿ 39 ಜನರ ಸಾವಿಗೆ ಕಾರಣವಾಗಿದ್ದು ಸ್ಟಾಲಿನ್ ಸರ್ಕಾರದ ಎಡವಟ್ಟ. ಈ ಆಯಾಮದ ಚರ್ಚೆ ಕೂಡ ಇದೀಗ ಜೋರಾಗಿದೆ. ಕಾರಣವಾಗಿ ನಿಲ್ತಾ ಇದೆ. ಒಂದಲ್ಲ ಎರಡಲ್ಲ ಹತ್ತಾರು ತಪ್ಪಿನಿಂದ ಇಂಥದ್ದೊಂದು ಘೋರ ದುರಂತ ಸಂಭವಿಸಿದೆ. ಬರೋಬ್ಬರಿ 39 ಜನರ ಸಾವಿಗೆ ಕಾರಣವಾಗಿದ್ದು ಸ್ಟಾಲಿನ್ ಸರ್ಕಾರದ ಎಡವಟ್ಟ. ಈ ಆಯಾಮದ ಚರ್ಚೆ ಕೂಡ ಇದೀಗ ಜೋರಾಗಿದೆ. ಕಾರಣವಾಗಿ ನಿಲ್ತಾ ಇದೆ. ಒಂದಲ್ಲ ಎರಡಲ್ಲ ಹತ್ತಾರು ತಪ್ಪಿನಿಂದ ಇಂಥದ್ದೊಂದು ಘೋರ ದುರಂತ ಸಂಭವಿಸಿದೆ. ಬರೋಬ್ಬರಿ 39 ಜನರ ಸಾವಿಗೆ ಕಾರಣವಾಗಿದ್ದು ಸ್ಟಾಲಿನ್ ಸರ್ಕಾರದ ಎಡವಟ್ಟ. ಈ ಆಯಾಮದ ಚರ್ಚೆ ಕೂಡ ಇದೀಗ ಜೋರಾಗಿದೆ.
ಕಾರಣವಾಗಿ ನಿಲ್ತಾ ಇದೆ. ಒಂದಲ್ಲ ಎರಡಲ್ಲ ಹತ್ತಾರು ತಪ್ಪಿನಿಂದ ಇಂಥದ್ದೊಂದು ಘೋರ ದುರಂತ ಸಂಭವಿಸಿದೆ. ಬರೋಬ್ಬರಿ 39 ಜನರ ಸಾವಿಗೆ ಕಾರಣವಾಗಿದ್ದು ಸ್ಟಾಲಿನ್ ಸರ್ಕಾರದ ಎಡವಟ್ಟ. ಈ ಆಯಾಮದ ಚರ್ಚೆ ಕೂಡ ಇದೀಗ ಜೋರಾಗಿದೆ. ಕಾರಣವಾಗಿ ನಿಲ್ತಾ ಇದೆ. ಒಂದಲ್ಲ ಎರಡಲ್ಲ ಹತ್ತಾರು ತಪ್ಪಿನಿಂದ ಇಂಥದ್ದೊಂದು ಘೋರ ದುರಂತ ಸಂಭವಿಸಿದೆ. ಬರೋಬ್ಬರಿ 39 ಜನರ ಸಾವಿಗೆ ಕಾರಣವಾಗಿದ್ದು ಸ್ಟಾಲಿನ್ ಸರ್ಕಾರದ ಎಡವಟ್ಟ. ಈ ಆಯಾಮದ ಚರ್ಚೆ ಕೂಡ ಇದೀಗ ಜೋರಾಗಿದೆ. ಕಾರಣವಾಗಿ ನಿಲ್ತಾ ಇದೆ. ಒಂದಲ್ಲ ಎರಡಲ್ಲ ಹತ್ತಾರು ತಪ್ಪಿನಿಂದ ಇಂಥದ್ದೊಂದು ಘೋರ ದುರಂತ ಸಂಭವಿಸಿದೆ. ಬರೋಬ್ಬರಿ 39 ಜನರ ಸಾವಿಗೆ ಕಾರಣವಾಗಿದ್ದು ಸ್ಟಾಲಿನ್ ಸರ್ಕಾರದ ಎಡವಟ್ಟ. ಈ ಆಯಾಮದ ಚರ್ಚೆ ಕೂಡ ಇದೀಗ ಜೋರಾಗಿದೆ. ಕಾರಣವಾಗಿ ನಿಲ್ತಾ ಇದೆ. ಒಂದಲ್ಲ ಎರಡಲ್ಲ ಹತ್ತಾರು ತಪ್ಪಿನಿಂದ ಇಂಥದ್ದೊಂದು ಘೋರ ದುರಂತ ಸಂಭವಿಸಿದೆ. ಬರೋಬ್ಬರಿ 39 ಜನರ ಸಾವಿಗೆ ಕಾರಣವಾಗಿದ್ದು ಸ್ಟಾಲಿನ್ ಸರ್ಕಾರದ ಎಡವಟ್ಟ. ಈ ಆಯಾಮದ ಚರ್ಚೆ ಕೂಡ ಇದೀಗ ಜೋರಾಗಿದೆ. ಕಾರಣವಾಗಿ ನಿಲ್ತಾ ಇದೆ. ಒಂದಲ್ಲ ಎರಡಲ್ಲ ಹತ್ತಾರು ತಪ್ಪಿನಿಂದ ಇಂಥದ್ದೊಂದು ಘೋರ ದುರಂತ ಸಂಭವಿಸಿದೆ. ಬರೋಬ್ಬರಿ 39 ಜನರ ಸಾವಿಗೆ ಕಾರಣವಾಗಿದ್ದು ಸ್ಟಾಲಿನ್ ಸರ್ಕಾರದ ಎಡವಟ್ಟ. ಈ ಆಯಾಮದ ಚರ್ಚೆ ಕೂಡ ಇದೀಗ ಜೋರಾಗಿದೆ. ಕಾರಣವಾಗಿ ನಿಲ್ತಾ ಇದೆ. ಒಂದಲ್ಲ ಎರಡಲ್ಲ ಹತ್ತಾರು ತಪ್ಪಿನಿಂದ ಇಂಥದ್ದೊಂದು ಘೋರ ದುರಂತ ಸಂಭವಿಸಿದೆ. ಬರೋಬ್ಬರಿ 39 ಜನರ ಸಾವಿಗೆ ಕಾರಣವಾಗಿದ್ದು ಸ್ಟಾಲಿನ್ ಸರ್ಕಾರದ ಎಡವಟ್ಟ. ಈ ಆಯಾಮದ ಚರ್ಚೆ ಕೂಡ ಇದೀಗ ಜೋರಾಗಿದೆ.
ಕಾರಣವಾಗಿ ನಿಲ್ತಾ ಇದೆ. ಒಂದಲ್ಲ ಎರಡಲ್ಲ ಹತ್ತಾರು ತಪ್ಪಿನಿಂದ ಇಂಥದ್ದೊಂದು ಘೋರ ದುರಂತ ಸಂಭವಿಸಿದೆ. ಬರೋಬ್ಬರಿ 39 ಜನರ ಸಾವಿಗೆ ಕಾರಣವಾಗಿದ್ದು ಸ್ಟಾಲಿನ್ ಸರ್ಕಾರದ ಎಡವಟ್ಟ. ಈ ಆಯಾಮದ ಚರ್ಚೆ ಕೂಡ ಇದೀಗ ಜೋರಾಗಿದೆ. ಕಾರಣವಾಗಿ ನಿಲ್ತಾ ಇದೆ. ಒಂದಲ್ಲ ಎರಡಲ್ಲ ಹತ್ತಾರು ತಪ್ಪಿನಿಂದ ಇಂಥದ್ದೊಂದು ಘೋರ ದುರಂತ ಸಂಭವಿಸಿದೆ. ಬರೋಬ್ಬರಿ 39 ಜನರ ಸಾವಿಗೆ ಕಾರಣವಾಗಿದ್ದು ಸ್ಟಾಲಿನ್ ಸರ್ಕಾರದ ಎಡವಟ್ಟ. ಈ ಆಯಾಮದ ಚರ್ಚೆ ಕೂಡ ಇದೀಗ ಜೋರಾಗಿದೆ. ಕಾರಣವಾಗಿ ನಿಲ್ತಾ ಇದೆ. ಒಂದಲ್ಲ ಎರಡಲ್ಲ ಹತ್ತಾರು ತಪ್ಪಿನಿಂದ ಇಂಥದ್ದೊಂದು ಘೋರ ದುರಂತ ಸಂಭವಿಸಿದೆ. ಬರೋಬ್ಬರಿ 39 ಜನರ ಸಾವಿಗೆ ಕಾರಣವಾಗಿದ್ದು ಸ್ಟಾಲಿನ್ ಸರ್ಕಾರದ ಎಡವಟ್ಟ. ಈ ಆಯಾಮದ ಚರ್ಚೆ ಕೂಡ ಇದೀಗ ಜೋರಾಗಿದೆ. ಕಾರಣವಾಗಿ ನಿಲ್ತಾ ಇದೆ. ಒಂದಲ್ಲ ಎರಡಲ್ಲ ಹತ್ತಾರು ತಪ್ಪಿನಿಂದ ಇಂಥದ್ದೊಂದು ಘೋರ ದುರಂತ ಸಂಭವಿಸಿದೆ. ಬರೋಬ್ಬರಿ 39 ಜನರ ಸಾವಿಗೆ ಕಾರಣವಾಗಿದ್ದು ಸ್ಟಾಲಿನ್ ಸರ್ಕಾರದ ಎಡವಟ್ಟ. ಈ ಆಯಾಮದ ಚರ್ಚೆ ಕೂಡ ಇದೀಗ ಜೋರಾಗಿದೆ.